ಏನಾಯ್ತು?
ಸೆಪ್ಟೆಂಬರ್ ಹೇಳಿಲ್ಲ ನಾನು, ಇನ್ನು ಆಗಸ್ಟ್ ಅಮ್ಮ, ಆಗಸ್ಟ್ಗೆ ಹೋಗಿ ಜುಲೈನಲ್ಲಿದ್ದೀವಿ.
ಅಲ್ಲ, ಯಾ ಪ್ಲಾನ್ ಏನಿದೆ ಸರ್?
ಆ
ಯಾವ ರೀತಿ ಪ್ಲಾನ್ ಇದೆ ಸರ್? ಹಿಂದೆ ಬ- ಬದಲಾವಣೆ ಏನಾದ್ರು?
ಅದ್ ಹೇಳ್ಬಿಟ್ರೆ, ಅದೆಲ್ಲ ಹೇಳ್ಬಿಟ್ರೆ ನಿಮ್ಗೆ ಆಸಕ್ತಿ ಹೋಗ್ಬಿಡುತ್ತೆ. ಸುರ್ಜೇವಾಲ ಮೊದಲನೇ ಸರಿ ಬಂದು ಏನ್ ಮಾಡಿದ್ರು, ಅದೇ ಎರಡನೇ ಸರಿ ಬಂದ್ರು ಮಾಡೋದು. ಆ ಅಲ್ಲಪ್ಪ, ಈಗ ಅವರು ನಮ್ಮ ಕಾರ್ಯದರ್ಶಿ ಇದ್ದಾರೆ, ಉಸ್ತುವಾರಿ ಕಾರ್ಯದರ್ಶಿಗಳು ಎ I C C ವತಿಯಿಂದ ಕರ್ನಾಟಕ ರಾಜ್ಯಕ್ಕೆ ನೇಮಕ ಮಾಡಿದ್ದಾರೆ. ಅವರು ಕೂಡ ನಮ್ಮಲ್ಲಿ ಏನೆಲ್ಲ ಘಟನಾವಳಿಗಳು ನಡೆಯುತ್ತೆ ಅದನ್ನೆಲ್ಲ ಹತ್ತಿರದಿಂದ ಗಮನಿಸಿ ಅವರು ಕೇಂದ್ರಕ್ಕೆ ವರದಿಯನ್ನ ಕೊಡ್ತಕ್ಕಂತ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಕೆಲಸವನ್ನ ಅವ್ರು ನಿರ್ವಹಿಸ್ತಾ ಇದ್ದಾರೆ. ಅದ್ರಲ್ಲಿ ಏನು ವಿಶೇಷತೆ ಏನು ನಾವು ಹುಡುಕಬಾರ್ದು.
ಸಸ್ಪೆನ್ಸ್ ಸಸ್ಪೆನ್ಸ್ ಉಳಿಸಿದ್ರಲ್ಲ ಸೆಪ್ಟೆಂಬರ್ ಏನ್ ಸರ್ ಅದು?
ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿ
ಸೆಪ್ಟೆಂಬರ್ ಅಲ್ಲಿ ಅಂತ ಹೇಳಿರೋದು ನಾನು. ಇದನ್ನ ಎಲ್ಲಿದ್ದೀವಿ ನಾವು?
ಜುಲೈ.
ಆ ಜುಲೈ, ಆಗಸ್ಟ್, ಏನ್ ಇನ್ನು ಎರಡು ತಿಂಗಳಿಂದ ದೇಶದ ತಳ್ಕಳಕ್ ಮಾಡ್ಬೋದು. ಬನ್ನಿ.
ರಾಜ್ಯ ಏನಾಗುತ್ತೆ ಅಂತ, ರಾಜ್ಯ ಸರ್ಕಾರ ಏನಾಗುತ್ತೆ?
ಈಗ ಸರ್, ಯಾರು ಇಲ್ಲಿ ಉಸ್ತುವಾರಿ ಸಚಿವರಾಗಿ
ಆ
ದೇಶದಲ್ಲ, ರಾಜ್ಯ ಸರ್ಕಾರದ ಏನಾಗುತ್ತೆ?
ಸರ್, ಈಗ ಕೆಲವು ಶಾಸಕರು ಸರ್, ಕೆಲವು ಕೆಲವು
ರಾಜ್ಯದ ಎಲ್ಲ ಇದೆ ಬರಪ್ಪ. ರಾಜಕಾರಣಕ್ಕೋಸ್ಕರ ಯಾಕೆ ತಲೆ ಕೆಡ್ಸ್ಕೊಂಡು ಈಗ
ಸರ್,
ಶಾಸಕರು ಸರ್
ಜನಗಳಿಗೆ ಆಗೋದು, ಜನಗಳಿಗೆ ಒಳ್ಳೇದಾಗಲಿ
ಸರ್,
ಸರ್ ಸರ್ ಕೆಲವು
ಸಲಹೆ ಏನೋ ಇದ್ರೆ ಹೇಳಿ.
ಈಗ ಯಾರಿಲ್ಲ ಇಲ್ಲಿ, ನೀವು ಉಸ್ತುವಾರಿ ಸಚಿವರಾಗಿ ಇಲ್ಲಿ ಇರ್ಬೇಕು.
ಶಾಸಕರು ಕೆಲವು ಆರೋಪಗಳು ಮಾಡಿದ್ರು ಸರ್. ಸರ್, ಲಂಚದ ಆರೋಪ ಮಾಡಿದ್ರು ಕೆಲವು ಶಾಸಕರು, ಇಲಾಖೆಗಳಲ್ಲಿ ಭ್ರಷ್ಟಾಚಾರ ನಡೆದಿದೆ ಆರೋಪ ಮಾಡಿದ್ರು.
ಏನಪ್ಪ?
ಇದೆಲ್ಲ ಸರಿ ಆಯ್ತಾ? ಸುರ್ಜೇವಾಲ ಏನ್ ಮಾಹಿತಿ, ಏನ್ ಸೂಚನೆ ಸರ್?
ರೀ, ನೋಡಿ, ಒಬ್ಬೊಬ್ಬರದ್ದು ವೈಯಕ್ತಿಕ ಅಭಿಪ್ರಾಯಗಳಿಗೆಲ್ಲ ನಾವು ಕಾಮೆಂಟ್ ಮಾಡಕ್ಕಾಗಲ್ಲ. ಈಗ ನಂದು ವೈಯಕ್ತಿಕ ಅಭಿಪ್ರಾಯಗಳು ರಾಜಕಾರಣದಲ್ಲಿ ಬಹಳಷ್ಟಿದ್ದಾವೆ. ಅದನ್ನ ಇನ್ನೊಬ್ಬರಿಗೆ ಹೇಳಿ ಅಂತ ಹೇಳಿದ್ರೆ ಅದು ಅವ್ರಿಗೆ ಸೇರಿದ್ದು ಅಂತಾರೆ. ನಾನು ಅಷ್ಟೇ, ಅವ್ರ ಅಭಿಪ್ರಾಯಗಳು ಹೇಳಿದ್ದಾರೆ, ಅದು ಸರಿ ಇರ್ಬೋದು, ಸರಿ ಇಲ್ಲದೆ ಇರ್ಬೋದು. ಅದನ್ನ ಪಕ್ಷ ಮತ್ತೆ ಸರ್ಕಾರ ನೋಡ್ತಾರೆ. ಬನ್ನಿ, thank you.
C M seat ಖಾಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.